ಯಾವುದೇ ಒಂದು ಶಿಕ್ಷಣ ಸಂಸ್ಥೆಯ ಸಮಗ್ರ ಅಭಿವೃದ್ಧಿಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಪಾತ್ರ ದೊಡ್ಡದು ಅಂತ ಮೈಸೂರು ಕೊಡಗು ಸಂಸದ ಯದುವೀರ್ ಒಡೆಯರ್ ಹೇಳಿದ್ದಾರೆ. ಸುಂಟಿಕೊಪ್ಪ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳ ಹಳೆಯ ವಿದ್ಯಾರ್ಥಿಗಳ ವತಿಯಿಂದ ಮಂಜುನಾಥಯ್ಯ ಮೀನಾಕ್ಷಂಬ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ವ್ಯಕ್ತಿತ್ವ ವಿಕಸನ ಗೌರವ ಸಮರ್ಪಣೆ ಮತ್ತು ಪುಸ್ತಕ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತವು ವಿಕಸಿತ ಭಾರತ ಮಾಡಬೇಕೆಂದು ಪ್ರಧಾನಿ ಕನಸು ಕಂಡಿದ್ದಾರೆ. ಆ ಕನಸನ್ನು ನನಸಾಗಿಸುವ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಭಾರತ ಸರ್ಕಾರ ಹಮ್ಮಿಕೊಂಡಿದೆ. ಇಂತಹ ಕಾರ್ಯಕ್ರಮಗಳಲ್ಲಿ ಶಿಕ್ಷಣ ಪದ್ಧತಿಯನ್ನು ಅಮೂಲಾಗ್ರವಾಗಿ ಹೊಸತನದತ್ತ ಕೊಂಡೊಯ್ಯುವುದು ನಮ್ಮ ಆದ್ಯತೆಯಾಗಿದೆ. ಶಿಕ್ಷಣ ವ್ಯವಸ್ಥೆಯನ್ನು ಸದುಪಯೋಗಪಡಿಸಿಕೊಂಡು ಭವ್ಯ ಭಾರತದ ಸತ್ಪ್ರಜೆಗಳಾಗಿ ಬಾಳಬೇಕೆಂದು ಕರೆ ನೀಡಿದರು.
ರದ್ದುಗೊಳಿಸಿ ಈ ಒಂದು ಹಳೆ ವಿದ್ಯಾರ್ಥಿಗಳು ಆಯೋಜಿಸಿರುವಂತಹ ಈ ಕಾರ್ಯಕ್ರಮಕ್ಕೆ ಬರ್ತೇನೆ ಅನ್ನುವಂತಹ ದೃಢ ನಿರ್ಧಾರದೊಂದಿಗೆ ಆಗಮಿಸಿದ್ದಾರೆ. ಅವರಿಗೆ.
ಈ ಒಂದು ವರ್ಷ ಆ ಒಂದು ಕೆಲಸ ಮಾಡೋಣ. ಅಷ್ಟು ಹೇಳ್ತಾ ನಮ್ಮ ಅಮೃತ್ ಕಾಲದ ಪೀಳಿಗೆ ನಮ್ಮ ಮುಂದೆ ನಿಂತಿದ್ದಾರೆ. ಪ್ರಧಾನಮಂತ್ರಿಯವರು ಹೇಳಿದ್ದಾರೆ, ವಿಕಸಿತ ಭಾರತ ಅಂತ ಏನಿದೆ, ಎರಡ್ ಸಾವಿರದ ನಲವತ್ತೇಳರಲ್ಲಿ ಭಾರತದ ಸಂಪೂರ್ಣ ಸಮಗ್ರ ಅಭಿವೃದ್ಧಿ ಆಗ್ಬೇಕಾಗಿದೆ. ಅಂದ್ರೆ ಎಲ್ಲರಿಗೂ, ಯಾವುದೇ ವರ್ಗ ಇಲ್ಲ, ಯಾವುದೇ ಧರ್ಮ ಅಲ್ಲ, ಯಾವುದೇ ಪಕ್ಷಕ್ಕಲ್ಲ, ಸಮಸ್ತ ಭಾರತೀಯರು ಅವ್ರಿಗೆ ಪಾಶ್ಚಾತ್ಯ ದೇಶ ಇರ್ಬೋದು, ಅಭಿವೃದ್ಧಿ ಆಗಿರತಕ್ಕಂಥ ದೇಶದಲ್ಲಿ ಏನ್ ಸೌಲಭ್ಯಗಳು ಇರಬೇಕು ಅದು ಭಾರತೀಯರಿಗೂ ಕೂಡ ಲಭ್ಯವಿರಬೇಕಾಗಿರ್ತಕ್ಕಂಥ ಗುರಿಯನ್ನು ಇಟ್ಟಿದ್ದಾರೆ ಪ್ರಧಾನಮಂತ್ರಿ. ಅದೇ ದೃಷ್ಟಿಯಲ್ಲಿ ನಮ್ಮ ಅಮೃತ್ ಕಾಲ ಅಂದ್ರೆ ಈ ಕಾಲದಲ್ಲಿ ನಾವು ಈ ಒಂದು ಸಮಯದಲ್ಲಿ ತಗೊಳ್ಳುವಂತ ನಿರ್ಣಯಗಳು, ನಾವು ಮಾಡುವಂತ ಕೆಲಸಗಳು ನಮ್ಮ ಮೂರ್ ಮುಂದೆ ಬರುವಂತ ಭವಿಷ್ಯದ ನೂರು ವರ್ಷಕ್ಕೆ ಲಾಭ ಆಗುವಂತ ಕೆಲಸ. ಅದಕ್ಕಾಗಿ ನಮ್ಮ ಮುಂಬರುವ ಪೀಳಿಗೆ ಅದು ಅಮೃತ್ ಕಾಲದ ಪೀಳಿಗೆ ಅಂತ ನಾವು ಕರಿತೀವಿ. ಅವರೇ ಆ ಸುವರ್ಣ ಯುಗದ ಭಾರತೀಯರು ಅಂತ ಅವ್ರಿಗೆ ನಾವು ಎಲ್ಲ ಈ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದೀವಿ. ಅದರಲ್ಲಿ ಆ ವಿಕಸಿತ ಭಾರತದಲ್ಲಿ ನಮ್ಮ ಮೈಸೂರು ಕೊಡಗುನು ಕೂಡ ಒಂದು ವಿಕಸಿತ ಕ್ಷೇತ್ರ ಆಗ್ಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಗೆಲ್ಲರ ಗುರಿ, ಬರೀ ನಮ್ದಲ್ಲ. ಆ ವಿಕಸಿತ ಭಾರತದಲ್ಲಿ ವಿಕಸಿತ ಕ್ಷೇತ್ರ ನಮ್ಮ ಮೈಸೂರು ಕೊಡಗು ಆಗ್ಬೇಕಾಗಿದೆ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, ಮೈಸೂರು ಕೊಡಗು ಕ್ಷೇತ್ರ ಅಂತ ಪ್ರತಿನಿಧಿಸುವಂತ ಸೌಭಾಗ್ಯ ನಿಜಕ್ಕೂ ಯಾರಿಗೂ ಇಲ್ಲ. ಯಾಕಂದ್ರೆ ಕೇಂದ್ರಕ್ಕೆ ಹೋಗುವಾಗ ಎಲ್ಲ ಸಂಸದರು ಸಾಮಾನ್ಯವಾಗಿ ತಮ್ಮ ಕ್ಷೇತ್ರ ಎಲ್ಲಿದೆ, ಎಲ್ಲಿ ಬರುತ್ತೆ, ಭೌಗೋಳಿಕವಾಗಿ ಎಲ್ಲಿ ಬರುತ್ತೆ, ಅದು ಕ್ಷೇತ್ರ ಹೆಸರು ಏನಕ್ಕೆ, ಯಾವ ರಾಜ್ಯ ಅಂತ ಅವ್ರು ಹೇಳ್ಬೇಕಾಗತ್ತೆ. ಆದ್ರೆ ಮೈಸೂರು ಕೊಡಗು ಅಂದಿದ ತಕ್ಷಣ ಯಾ ಎಲ್ಲರಿಗೂ ಇದು ಎಲ್ಲಿದೆ, ಅದರ ಇತಿಹಾಸ ಏನು, ಅವ್ರ ಜನರು ಏನ್ ಮಾಡಿದ್ದಾರೆ ಅಂತ, ಇಲ್ಲಿ ಏನ್ ಸಾಧಿಸಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ನನಗೆ ಈ ಕ್ಷೇತ್ರದ ಪರಿಚಯ ಮಾಡುವಂಥದ್ದು ಅವಶ್ಯಕತೆ ಇಲ್ವೇ ಇಲ್ಲ. ಯಾಕಂದ್ರೆ ಕೊಡಗು ಒಂದ್ ಕಡೆ ಇದರ ಇತಿಹಾಸ, ರಾಷ್ಟ್ರೀಯತೆ ಮತ್ತು ರಾಷ್ಟ್ರ ರಕ್ಷಣೆಗಾಗಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಎಲ್ಲರೂ ಕೂಡ ಗಮನಿಸಿದೆ. ಮೈಸೂರಿನ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಸೊ ಈ ನಿಟ್ಟಿನಲ್ಲಿ ಇಂಥ ಒಳ್ಳೆ ಕ್ಷೇತ್ರ ಇಂಥ ಒಳ್ಳೆ ಕ್ಷೇತ್ರ ನಮ್ಮ ನಿಮ್ಮೆಲ್ಲರ ಪೂರ್ವಜರು ಕೊಟ್ಟಿದ್ದಾರೆ. ಅದನ್ನ ಸಂರಕ್ಷಣೆ ಮಾಡ್ತಾ ವಿಕಸಿತ ಭಾರತದಲ್ಲಿ ಆಧುನಿಕ ಒಂದು ಸೌಲಭ್ಯವನ್ನು ಕೂಡ ಇನ್ನು ಅಳವಡಿಸಿಕೊಂಡು ನಾವು ಮುಂದುವರಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಹೋರಾಟ ಮಾಡಬೇಕಾಗಿದೆ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಎನ್ ಇ ಪಿ ಏನಿದೆ, ಹೊಸ ಒಂದು ಶಿಕ್ಷಣ ಪದ್ಧತಿಯನ್ನು ಪ್ರಾರಂಭ ಮಾಡೋ ಮೂಲಕ ಭಾರತದ ಒಂದು ಶಿಕ್ಷಣ ಕ್ಷೇತ್ರದ ಸಂಪೂರ್ಣವಾದಂಥ ಪರಿವರ್ತನೆಯನ್ನು ತಂದಿದ್ದಾರೆ. ಹಿಂದೆ ಆ ಮಕಾಲೆಯಲ್ಲಿ ಆ ಕೊಲೋನಿಯಲ್ ಏನು ಆಲೋಚನೆಗಳು, ಆ ಏನು ಒಂದು ಬರೀ ಒಂದು ವರ್ಕಿಂಗ್ ಕ್ಲಾಸ್ ಅನ್ನು ಸೃಷ್ಟಿ ಮಾಡೋ ದೃಷ್ಟಿಯಲ್ಲಿ ಅವರು ಆ ಒಂದು ಅಡ್ಮಿನಿಸ್ಟ್ರೇಷನ್ ಕ್ಲಾಸ್ ಅಲ್ಲಿ ಕ್ಲರ್ಕ್ಗಳನ್ನು ಸೃಷ್ಟಿ ಮಾಡೋದಕ್ಕೆ ಆ ಒಂದು ವಿದ್ಯಾಭ್ಯಾಸ ಒಂದು ಸೃಷ್ಟಿ ಮಾಡಿದರು. ಅದನ್ನ ಪರಿವರ್ತನೆ ಮಾಡಿ ಇವತ್ತು ನಿಮ್ದು ಯಾವುದೇ ಒಂದು ಆಸೆ ಇದೆ, ನಿಮ್ಮ ಆಕಾಂಕ್ಷೆ ಮೇರೆಗೆ ನೀವು ಕೂಡ ನಿಮ್ಮ ಭವಿಷ್ಯವನ್ನು ರೂಪಿಸ್ಬೋದು ಅಂತ ಈ ಎನ್ ಇ ಪಿ ಮೂಲಕ ಒಂದು ಒಳ್ಳೆ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ರೂಪಿಸಿದರೆ. ಅದರ ಜೊತೆಗೆ ಎಷ್ಟೋ ಒಂದು ಸಾವಿರಾರು ಹೊಸ ಬೇರೆ ಬೇರೆ ಬೆಳವಣಿಗೆಗಳನ್ನು ಬಂದಿದ್ದಾವೆ. ಅದರಲ್ಲಿ ನಾವು ನಿರ್ದಿಷ್ಟವಾಗಿ ಹೇಳಬೇಕಂದ್ರೆ ಹದಿನೈದು ಏಮ್ಸ್ಗಳನ್ನು ಶುರು ಮಾಡಿದರೆ, ಒಂದ್ ಲಕ್ಷ ತೊಂಬತ್ತು ಸಾವಿರದ ನಾನ್ನೂರ ಅರವತ್ಮೂರು ವೈದ್ಯಕೀಯ ಸೀಟ್ಗಳನ್ನು ಹೆಚ್ಚಾಗಿದ್ದಾವೆ ಕಳೆದ ಹತ್ತು ವರ್ಷದಲ್ಲಿ. ಅದರ ಜೊತೆಗೆ ಏಳು I I ಟಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಹಿಂದೆ ಇದ್ದಿದ್ದ I I ಟಿಗಳು ಇನ್ನೊಂದು ಹೆಚ್ಚು ಒಂದು ಏಳನ್ನು ಶುರು ಮಾಡಿದ್ದಾರೆ. ಎಂಟು I I ಎಮ್ಗಳು ಅಂದ್ರೆ ನಮ್ಮ ಮ್ಯಾನೇಜ್ಮೆಂಟ್ ಸ್ಕೂಲ್ಗಳಿಗೂ ಕೂಡ ಇನ್ನು ಎಂಟು ಕೂಡ ಸೇರಿಸಿದ್ದಾರೆ. ಅದರ ಜೊತೆಗೆ ನಾನ್ನೂರು ತೊಂಬತ್ತು ಹೊಸ ವಿಶ್ವವಿದ್ಯಾನಿಲಯ ಕೂಡ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಸಂಪೂರ್ಣವಾದ ಒಂದು ಪರಿವರ್ತನೆ ಆಗಿದೆ. ಮೂಲಸೌಕರ್ಯ ಜೊತೆಗೆ ಹೊಸ ಶಿಕ್ಷಣ ಪದ್ಧತಿಯನ್ನು ಕೂಡ ಪ್ರಾರಂಭ ಮಾಡಿ ನಮ್ಮ ಶಿಕ್ಷಕರಿಗೆ ಮತ್ತೆ ಮುಂಬರುವಂಥದ್ದು ಪೀಳಿಗೆಗೆ, ನಮ್ಮ ಅಮೃತ್ ಕಾಲದ ಪೀಳಿಗೆಗೆ ಒಂದು ಒಳ್ಳೆ ಭವಿಷ್ಯ ಕೊಡುವಂಥದ್ದು ಕೆಲಸದಲ್ಲಿ ಪ್ರಧಾನಮಂತ್ರಿ ಅವರು ಮುಂದುವರಿತಾ ಇದ್ದಾರೆ. ನಾವು ಕೂಡ ಶೇ ಸೇತುವೆಯಾಗಿ ಈ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡೋದ್ರಲ್ಲಿ ನಾವೆಲ್ಲರೂ ಕೈ ಜೋಡಿಸಿದೀವಿ, ನಾವು ನಮ್ಮ ಕಾರ್ಯಕರ್ತರ ಜೊತೆಗೆ. ಈ ನಿಟ್ಟಿನಲ್ಲಿ ನೀವು ಕೂಡ ಒಂದು ಕೈ ಜೋಡಿಸಿದ್ರೆ ಇನ್ನೂ ಅನುಕೂಲ ಆಗುತ್ತೆ. ಇದು ಎಲ್ಲರ ಜೊತೆಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳೋದ್ರೆ ಎಲ್ಲರ ಜೊತೆಗೆ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ, ಅದರಲ್ಲಿ ನೀವು ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ, ಸದಾ ನಮ್ಮ ಸುಂಟಿಕೊಪ್ಪ ಏನಿದೆ ಅದರ ಹಿತಕ್ಕಾಗಿ, ಇಲ್ಲಿ ಜನರ ಹಿತಕ್ಕಾಗಿ, ಸಮಸ್ತ ಕೊಡಗಿನ ನಿವಾಸಿಯ ಹಿತಕ್ಕಾಗಿ ನಾವು ಯಾವತ್ತೂ ಕೆಲಸ ಮಾಡೋಕ್ಕೆ ಸಿದ್ಧ ಆಗಿದ್ದೀವಿ. ನಿಮ್ ಜೊತೆಗೆ ಈ ಒಂದು ವಿಕಸಿತ ಭಾರತದಲ್ಲಿ ಒಂದು ಒಳ್ಳೆ ಅಭಿವೃದ್ಧಿಯನ್ನು ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮ ಶಾಲೆಯ ಶತಮಾನೋತ್ಸವ ಸಂದರ್ಭದಲ್ಲಿ ವಿಶೇಷವಾದಂತಹ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಿಮ್ಮ ಶಾಲೆ ಇನ್ನೂ ನೂರು ವರ್ಷ ಈ ಭಾಗಕ್ಕೆ ಮತ್ತೆ ಇಡೀ ಕೊಡಗುಗೆ ಸೇವೆ ಸಲ್ಲಿಸ್ತಾ ಬರಲಿ.
ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ರಂಗಧಾಮಪ್ಪ ಮಾತನಾಡಿ, ಶಾಲೆಯ ಅಭಿವೃದ್ಧಿಗೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದಡಿ ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಿಂದ ಈ ಶಾಲೆಗೆ ಉತ್ತಮ ಕೊಡುಗೆ ನೀಡಿರುವುದು ಹೆಮ್ಮೆಯಾಗಿದೆ. ಮಕ್ಕಳಿಗೆ ಪೂರಕವಾಗಿ ಲೇಖನ ಸಾಮಗ್ರಿಗಳನ್ನು ಉಚಿತವಾಗಿ ನೀಡ್ತಾ ಇರುವುದು ಶ್ಲಾಘನೀಯವೆಂದರು.
ಸಂಗೀತ, ನೃತ್ಯ ಎಲ್ಲವೂ ನೆನಪಾಗುತ್ತೆ. ಮಹಾರಾಜರು ವೇದಿಕೆ ಮೇಲೆ ಕೂತಿದ್ದಾರೆ. ನಮ್ಮ ಶ್ರೀಯುತ ಯದುವೀರ ಕೃಷ್ಣದಾಸ ಚಾಮರಾಜ ಒಡೆಯರ್ ಅವರು ವೇದಿಕೆ ಮೇಲೆ ಕೂತಿದ್ದಾರೆ. ಸೊ ಅವರ ಅಪ್ಪಣೆಯನ್ನು ಪಡೆದು ನಾವೊಂದು ಆಟ ಆಡಬೇಕು ಅಂತ ಅನ್ಸ್ತಾ ಇದೆ. ನಿಮ್ಗೆಲ್ಲ ಆಟ ಇಷ್ಟನಾ ಪಾಠ ಇಷ್ಟನಾ? ಮಾತಾಡ್ರಿ, ಮಾತಾಡ್ತೀರಾ? ಆಡ್ತೀರಾ? ಜೋರ್ ಹೇಳಿ, ಆಟನ ಪಾಠನ? ಇನ್ನೂ ಜೋರ್ ಹೇಳಿ, ಇನ್ನೂ ಜೋರ್ ಹೇಳಿ.
ಆಟ ಇಷ್ಟ. ನಾವೊಂದು ಆಟ ಆಡೋಣವಾ? ಆಡೋಣವಾ? ಆಡ್ಬೋದಾ? ಆಡ್ಬೋದಾ ಇಲ್ಲ ಹೇಳ್ರಿ? ಆಡ್ಬೋದು. ನೀವು ಹೇಳಿಸ್ತೀನಿ, ನೀವು ಜೋರ್ ಚಪ್ಪಾಳೆ ಹೊಡಿಬೇಕು. ರೆಡಿ? ಆಟದ ನಿಯಮ ಏನು ಅಂದ್ರೆ, ನಾನು ಫೈವ್ ಎಳಿಸಿದ ತಕ್ಷಣ ಚಪ್ಪಾಳೆ ಹೊಡಿಬೇಕು. ಸ್ವಾಮಿ ವಿವೇಕಾನಂದರು ಮೈಸೂರಿನ ಸಂಸ್ಥಾನಕ್ಕೆ ಬಂದಾಗ ಮಹಾರಾಜರ ಜೊತೆ ಬಹಳ ಒಡನಾಟ ಇಟ್ಕೊಂಡಿದ್ದರು. ಅವರು ವ್ಯಕ್ತಿತ್ವದ ಬಗ್ಗೆ ಮಾತನಾಡಬೇಕಾದ್ರೆ, ವ್ಯಕ್ತಿತ್ವ ನಿರ್ಮಾಣದ ಬಗ್ಗೆ ಮಾತನಾಡಬೇಕಾದ್ರೆ ವಿವೇಕಾನಂದರು ಒಂದು ಮಾತು ನೆನಪಾಗ್ತದೆ. What is the difference between man and man ಅಂತಂದ್ರೆ, the difference is the concentration in the minds of men. ಒಬ್ಬ ತಂದೆ ಹೊಟ್ಟೆಯಲ್ಲಿ ಹುಟ್ಟಿದಂತ ಒಬ್ಬ ಮಗ, ಒಬ್ಬ ಮೀನುಗಾರನ ಹೊಟ್ಟೆಯಲ್ಲಿ ಹುಟ್ಟಿದಂತ ಒಬ್ಬ ಮಗ ಒಬ್ಬ ದೊಡ್ಡ ವಿಜ್ಞಾನಿಯಾದ. ಮನೆ ಮನೆ ಬಾಗಿಲಿಗೆ ನ್ಯೂಸ್ ಪೇಪರ್ ಹಾಕ್ತಾ ಇದ್ದ ಒಂದು ಕಾಲದಲ್ಲಿ. ನ್ಯೂಸ್ ಪೇಪರ್ ಹಾಕ್ತಾ ಇದ್ದಂತ ಹುಡುಗನಿಗೆ ಒಂದ್ ದಿವಸ ಅನ್ನಿಸ್ತು, ಪೇಪರ್ ಹಾಕ್ತಾ ಇದ್ದೀನಿ ಎಲ್ಲರ ಮನೆ ಬಾಗಿಲಿಗೆ, ನಾನು ಎಲ್ಲಾ ಪೇಪರ್ ಅಲ್ಲೂ ಬರೋಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಅವನಿಗೆ ಆಸೆ ಬಂತು. ಹಾಗನ್ಸಿದ ಆ ವ್ಯಕ್ತಿ ಏನ್ ಮಾಡ್ದ ಅಂತಂದ್ರೆ, ಜೀವನದಲ್ಲಿ ಕನಸನ್ನು ಹೊತ್ಕೊಂಡು ಕೆಲಸ ಮಾಡೋಕ್ ಶುರು ಮಾಡ್ದ. ಆತ ಕೆಲಸ ಮಾಡ್ತಾ ಮಾಡ್ತಾ ಒಂದೊಂದು ದಿವಸ ಪೈಲಟ್ ಆಗ್ಬೇಕು ಅಂತ ಆಸೆ ಪಟ್ಟ. ಆ ನಂತರ ಪೈಲಟ್ ಆಗೋದಕ್ಕೆ ರಿಟನ್ ಎಕ್ಸಾಮ್ ಪಾಸ್ ಆಗುತ್ತೆ, ಫಿಸಿಕಲ್ ಟೆಸ್ಟ್ ಫೇಲ್ ಆಗುತ್ತೆ. ಕಡೆಗೆ ಆ ವ್ಯಕ್ತಿ ಏನ್ ಮಾಡ್ದ ಅಂತಂದ್ರೆ, ಪೈಲಟ್ ಆಗಕ್ಕಾಗದಿದ್ರೆ ಏನಾಯ್ತು, ನಾನು ವಿಜ್ಞಾನಿ ಆಗಬೇಕು ಅಂತ ಕನಸ್ಕೊಂಡ. ಕಡೆಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕನಸ್ಕೊಂಡ. ಕಡೆಗೆ ಒಂದು ದಿವಸ ಭಾರತ ದೇಶದ ರಾಷ್ಟ್ರಪತಿಯಾದ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆದ. ಆ ವ್ಯಕ್ತಿ ಯಾರು ಅಂತಂದ್ರೆ Doctor A P J Abdul Kalam ಅನ್ನೋದನ್ನ ನಾವ್ ಯಾರು ಕೂಡ ಮರೆಯಲ್ಲ. ಅವ್ರು ಹೇಳ್ತಾ ಇದ್ರು, ಕನಸುಗಳನ್ನು ಕಾಣಿ, ಕನಸುಗಳನ್ನು ಕಾಣಿ. ಎಂಥ ಕನಸನ್ನು ಕಾಣಬೇಕು? ಕಲಾಂ ಹೇಳ್ತಾ ಇದ್ರು ಸರ್, ಡ್ರೀಮ್ ಡ್ರೀಮ್ ಡ್ರೀಮ್. ಯಾವ ತರ ಇರ್ಬೇಕು ನೀನ್ ಡ್ರೀಮ್ ಅಂತಂದ್ರೆ, ನೀನು ನಿದ್ದೆ ಮಾಡಿದಾಗ ಬರೋ ಕನಸಲ್ಲ, ಆ ಕನಸು ನಿನ್ನ ಮಲಗೋದಕ್ಕೆ ಬಿಡಬಾರದು, ಅಂಥ ಕನಸನ್ನ ನೀನ್ ಕಾಣಬೇಕು ಅನ್ನುವಂಥ ರೀತಿಯಲ್ಲಿ ಅವತ್ತು ಅಬ್ದುಲ್ ಕಲಾಂ ಹೇಳ್ತಾ ಇದ್ರು. ವಿವೇಕಾನಂದರು ಕೂಡ ಒಂದು ಮಾತು ಹೇಳ್ತಾರೆ, ಮನುಷ್ಯ ಮನುಷ್ಯನ ನಡುವೆ ಇರೋ ವ್ಯತ್ಯಾಸ ಏನು ಅಂದ್ರೆ ಅವನ ಏಕಾಗ್ರತೆಯಲ್ಲಿರುವಂತ ವ್ಯತ್ಯಾಸ.
ಹೆಸರಾಂತ ವಾಗ್ಮಿ ಬೆಂಗಳೂರಿನ ನಿಖಿತ್ ರಾಜ್ ಮೌರ್ಯ ಮಾತನಾಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಅಬ್ದುಲ್ ಕಲಾಂ ಮೇಷ್ಟ್ರು ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬಬೇಕು, ಸವಾಲನ್ನ ಸವಾಲಾಗಿ ಸ್ವೀಕರಿಸಬೇಕು, ಸಮಾಜದಲ್ಲಿ ಜಾತಿ ಧರ್ಮದ ಹೆಸರಲ್ಲಿ ಘರ್ಷಣೆ ಆಗಬಾರದು, ಮೈಸೂರು ಮಹಾರಾಜರ ಸಾಧನೆಗಳು ಮತ್ತು ಕೊಡುಗೆಗಳು, ಮಕ್ಕಳಿಗೆ ಆಟ ಪಾಠ ಯಾವುದು ಇಷ್ಟ, ವ್ಯಕ್ತಿತ್ವದ ಬಗ್ಗೆ ಮಾತನಾಡುವುದು. ಕಲಾಂ ಪೇಪರ್ ಹಾಕ್ತಾ ಇದ್ದ ವ್ಯಕ್ತಿ, ಕನಸು ಪೈಲಟ್, ವಿಜ್ಞಾನಿ, ರಾಷ್ಟ್ರಪತಿ ಆದರು. ಕನಸು ಕಾಣಿ, ನೀವು ಅವರ ರೀತಿಯಲ್ಲಿ ಕನಸು ಕಾಣಬೇಕು, ಅದು ನಿದ್ರೆಯಲ್ಲಿ ಬೀಳುವ ಕನಸಾಗಬಾರದು ಎಂದರು.